Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಯಾಕೆಂದರೆ ದೇವರು ತಾನೇ ನಮ್ಮನ್ನು ತನ್ನ ವಾಕ್ಯದಲ್ಲಿ ಬಲಪಡಿಸಿ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸಂತೋಷವಾಗಿದ್ದೇವೆ. ಮತ್ತೊಂದು ಸಾರಿ ಕರ್ತನ ಸನ್ನಿಧಾನದಲ್ಲಿ ದೇವರ ವಾಕ್ಯವನ್ನು ಧ್ಯಾನ ಮಾಡೋದಕ್ಕಾಗಿ ನಾನು ನಿಮ್ಮೆಲ್ಲರನ್ನೂ ಆಹ್ವಾನಿಸ್ತೇನೆ. ಪ್ರಿಯ ದೇವ ಜನರನ್ನು, ಸೇವಕರುಗಳನ್ನು, ವಿಶ್ವಾಸಿಗಳನ್ನು, ಶಿಷ್ಯರನ್ನು, ಎಲ್ಲರನ್ನೂ ಕೂಡ ಕರ್ತನಾದ ಯೇಸುವಿನ ನಾಮದಲ್ಲಿ ನಾನು ಆಹ್ವಾನಿಸ್ತೇನೆ. ಬನ್ನಿ, ನಾವೆಲ್ಲರೂ ಸೇರಿ ದೇವ್ರ ವಾಕ್ಯವನ್ನು ಧ್ಯಾನ ಮಾಡೋಣ. ದೇವ್ರ ಮಕ್ಕಳೇ, ಅನೇಕ ಸಾರಿ ವಿಶ್ವಾಸಿಗಳು ಕುಳಿತು ಮಾತಾಡುವುದನ್ನು ಕೇಳಿಸ್ಕೊಂಡಿದ್ದೇವೆ. ಅನೇಕರು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಾವು ಮಾಡುವ ಪ್ರಾರ್ಥನೆ ದೇವ್ರು ಕೇಳ್ತಾ ಇಲ್ವೇನೋ, ನಾವು ಮಾಡುವ ಪ್ರಾರ್ಥನೆ ದೇವ್ರಿಗೆ ಇಷ್ಟ ಆಗಿಲ್ವೇನೋ ಎನ್ನುವಂಥ ಅನೇಕ ಸಂಗತಿಗಳನ್ನು ಶಿಷ್ಯರು ಮಾತಾಡ್ತಾ ಇರೋದನ್ನು ಕೂಡ ನಾವು ಕೇಳಿಸ್ಕೊಂಡಿದ್ದೇವೆ. ಪ್ರಿಯ ದೇವ್ರ ಜನರೇ, ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆಯನ್ನು ದೇವ್ರು ಕೇಳ್ತಾ ಇದ್ದಾನೆ. ಆದರೂ ಯಾಕೆ ನಮಗೆ ಸಮಸ್ಯೆ, ಯಾಕೆ ದೇವರು ನಮ್ಮನ್ನು ಈ ಸಮಸ್ಯೆಗಳಿಂದ ಬಿಡುಗಡೆಯನ್ನು ಕೊಡ್ತಾ ಇಲ್ಲ, ಯಾಕೆ ದೇವರು ನಮ್ಮನ್ನು ಈ ಸಮಸ್ಯೆಗಳಿಂದ ಪರಿಹರಿಸ್ತಾ ಇಲ್ಲ ಎನ್ನುವಂಥ ಅನೇಕ ಪ್ರಶ್ನೆಗಳು ದೇವ್ರ ಮಕ್ಕಳಲ್ಲಿದೆ. ಆದರೆ ದೇವ್ರ ವಾಕ್ಯ ಹೀಗೆ ಹೇಳ್ತದೆ. ಯೋಬನ ಬರೆದಂಥ ಗ್ರಂಥದಲ್ಲಿ ಅದರ 5ನೇ ಅಧ್ಯಾಯ 17ನೇ ವಾಕ್ಯ ಹೀಗೆ ಹೇಳ್ತದೆ. ದೇವ್ರ ವಾಕ್ಯದಲ್ಲಿ, ಇಗೋ, ದೇವರು ಯಾವನನ್ನು ಶಿಕ್ಷಿಸುತ್ತಾನೋ ಅವನು ಧನ್ಯನು. ಹಾಲೆಲೂಯ. ದೇವ್ರ ವಾಕ್ಯದಲ್ಲಿ ನೋಡ್ತೇವಲ್ವ, ಇಗೋ ದೇವರು ಯಾವನನ್ನ ಶಿಕ್ಷಿಸುವನೋ ಅವನೇ ಧನ್ಯನು. ಅಂದ್ರೆ ಏನರ್ಥ? ಯಾರನ್ನ ದೇವರು ಶಿಕ್ಷಿಸ್ತಾನೋ ಅವನು ಧನ್ಯನು ಅಂತ ಹೇಳ್ತಾರೆ. ಹೇಗೆ ಶಿಕ್ಷೆ ಕೊಡುವುದರಿಂದ ನಾವು ಹೆಂಗೆ ಧನ್ಯರಾಗ್ತೇವೆ? ಶಿಕ್ಷೆ ಹೊಂದುವುದರಿಂದ ನಾವು ಹೇಗೆ ಧನ್ಯರಾಗ್ಲಿಕ್ಕಾಗತ್ತೆ? ಎಸ್, ಧನ್ಯರಾಗ್ಲಿಕ್ಕಾಗತ್ತೆ. ಮನೆಯಲ್ಲಿ ನಾವು ಮಕ್ಕಳನ್ನ ಪ್ರೀತಿ ಮಾಡ್ತೇವೆ ಅಲ್ವಾ? ಆ ಮಕ್ಕಳು ನಮ್ಮನ್ನ ಪ್ರೀತಿಸಿದ್ರು ಸರಿ, ಅವರು ಪ್ರೀತಿಸದೇ ಇದ್ರೂ ಸರಿ, ಅವರು ನಾವು ಹೇಳಿದ ಮಾತನ್ನು ಕೇಳಿದ್ರು ಸರಿ, ಕೇಳದೇ ಇದ್ರೂ ಸರಿ, ನಾವು ಅವ್ರನ್ನೇನು ಮಾಡ್ತೇವೆ? ಪ್ರೀತಿಸ್ತೇವೆ. ಅಷ್ಟೇ ಅಲ್ಲ, ನಾವು ಅವ್ರನ್ನ ಶಿಕ್ಷಿಸುವಾಗ ಏನಾಗ್ತದೆ? ಅವರು ಆ ಶಿಕ್ಷೆನ ಹೊಂದಿಕೊಳ್ತಾರೆ. ಹಾಗಂತ ಹೇಳ್ಬಿಟ್ಟು ನಾವು ಅವರನ್ನು ತಳ್ಳಿ ಬಿಡೋಲಿಕ್ಕೆ ಆಗೋದಿಲ್ಲ. ನಾವು ತಳ್ಳಿ ಬಿಡೋದು ಕೂಡ ಇಲ್ಲ. ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಏನಂತೆ ದೇವ್ರ ವಾಕ್ಯ ಹೇಳ್ತದಲ್ಲ, ಬಹಳ ಚೆನ್ನಾಗಿ ಹೇಳ್ತದೆ, ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಇಷ್ಟು ಒಳ್ಳೆಯದನ್ನು ಮಾಡುವುದಾದರೆ ಪರಲೋಕದ ತಂದೆ ಇನ್ನು ಎಷ್ಟೋ ಒಳ್ಳೆಯ ಕಾರ್ಯಗಳನ್ನು ನಮಗೆ ಮಾಡುವನಲ್ಲವೋ. ಆಮೇನ್, ಹಲ್ಲೆಲೂಯಾ. ಹಾಗೇನೆ ಪ್ರಿಯ ದೇವ್ರ ಮಕ್ಕಳೇ, ನಾವು ಅನೇಕ ಸಾರಿ ಯೋಚನೆ ಮಾಡ್ತಿರ್ತೇವೆ, ನಾವು ಮಾಡುವ ಪ್ರಾರ್ಥನೆ ದೇವ್ರು ಕೇಳ್ತಾ ಇಲ್ಲ, ನಮಗೆ ಕಷ್ಟ ಪರಿಹಾರ ಆಗ್ತಾ ಇಲ್ಲ ಅಂತೇಳಿ. ಅದೆಲ್ಲವೂ ಸಾಧ್ಯ. ಎಲ್ಲ ಪ್ರಾರ್ಥನೆಗಳನ್ನು ದೇವರು ಕೇಳಿದ್ದಾನೆ, ನಿಮ್ಮ ಕಷ್ಟಗಳನ್ನು, ನಿಮ್ಮ ಕಣ್ಣೀರನ್ನು ಆತನು ಒರೆಸಿದ್ದಾನೆ. ಆತನು ಯಾರನ್ನ ಶಿಕ್ಷಿಸ್ತಾನೋ ಅವನೇ ಧನ್ಯನು. ಹಲ್ಲೆಲೂಯಾ. ಎಸ್ ದೇವ್ರ ಮಕ್ಕಳೇ, ದೇವ್ರ ವಾಕ್ಯದಲ್ಲಿ ನೋಡುತ್ತೇವೆ, ಯೋಬನ ಕುರಿತಾಗಿ ನಾವು ಚಿಂತಿಸುವುದಾದರೆ ದೇವರು ಆತನನ್ನು ಪ್ರೀತಿಸಿದ, ಆತನಿಗೆ ಅನೇಕ ಶೋಧನೆಗಳನ್ನು ತಂದರು, ಆತನಿಗೆ ಅನೇಕ ಶೋಧನೆಗಳು ಬಂತು. ಕೊನೆಯಲ್ಲಿ ಸೈತಾನನು ಸೋತು ಹೋದ, ಯೋಬ ಜಯವನ್ನು ಸಾಧಿಸಿದ. ಹಾಗೆ ನಾವು ದೇವರಿಂದ ಶಿಕ್ಷೆಯನ್ನು ಹೊಂದುತ್ತಾ ಇದ್ದೇವೆ ಅಂದರೆ ನಾವು ಧನ್ಯರಾಗ್ತಾ ಇದ್ದೇವೆ. ಯಾಕೆಂದರೆ ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ದೇವರ ವಾಕ್ಯ ಹೇಳ್ತದೆ, ಬೆತ್ತ ಹಿಡಿಯದ ಪಿತ ಮಗನಿಗೇನಂತೆ ಶತ್ರು. ಎಸ್, ತಪ್ಪಿ ಹೋಗುವಾಗ, ದಾರಿ ತಪ್ಪಿ ನಡೆಯುವಾಗ, ನಾವು ಮಾಡಬೇಕಾದ ಸಂಗತಿಗಳನ್ನು ಮಾಡದೇ ಇದ್ದಾಗ, ನಮ್ಮನ್ನು ಶಿಕ್ಷಿಸುವವರಿಲ್ಲದಿದ್ರೆ ಏನಾಗುತ್ತೆ, ನಾವು ಅದೇ ದಾರಿಯಲ್ಲಿ ಹೋಗ್ಬಿಡ್ತೇವೆ, ನಾವು ತಪ್ಪಿ ಹೋಗ್ಬಿಡ್ತೇವೆ, ನಾವು ದೇವರಿಂದ ದೂರ ಆಗ್ಬಿಡ್ತೇವೆ. ಆದ್ದರಿಂದ ದೇವರು ನಮ್ಮನ್ನು ಆಗಾಗ ಶಿಕ್ಷಿಸ್ತಾ ಇರ್ತಾನೆ. ಆ ಶಿಕ್ಷೆ ಏನಾಗಿದೆ, ನಮಗೆ ಧನ್ಯತೆಗೆ ನಡೆಸ್ತಾ ಇದೆ. ನಾವು ಒಂದು ವೇಳೆ ದೇವರಿಂದ ಶಿಕ್ಷೆಯನ್ನು ಹೊಂದದೆ ಹೋದರೆ ನಾವು ಧನ್ಯರಾಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಲ್ಲೆಲೂಯಾ. ಆದ್ದರಿಂದ ದೇವರ ಒಂದು ಶಿಕ್ಷೆಗೆ ನಾವು ಒಳಗಾಗಬೇಕು. ಆ ದೇವರ ಶಿಕ್ಷೆಗೆ ಒಳಗಾದಾಗ ಆ ದೇವರಿಂದ ಬರುವ ಮಾನ್ಯತೆಗೆ ನಾವು ಒಳಗಾಗ್ತೇವೆ. ಆ ದೇವರಿಂದ ಬರುವ ಮಾನ್ಯತೆಯನ್ನು ನಾವು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಪ್ರಿಯ ದೇವರ ಜನರೇ, ದೇವರ ವಾಕ್ಯ ಹೇಳ್ತದೆ, ಕೆಳಗಿನ ವಾಕ್ಯದಲ್ಲಿ ನಾವು ಹಾಗೆ ನೋಡುವುದಾದರೆ, ಸರ್ವಶಕ್ತನ ದಂಡನೆಯನ್ನು ತಾತ್ಸಾರ ಮಾಡಬೇಡ. ಹಲ್ಲೆಲೂಯಾ. ಸರ್ವಶಕ್ತನಾದ ದೇವರ ದಂಡನೆಯನ್ನ ನಾವೇನ್ ಮಾಡಬಾರ್ದಂತೆ, ತಾತ್ಸಾರ ಮಾಡಬಾರ್ದು. ಆತನ ನಮ್ಮನ್ನು ದಂಡಿಸ್ತಾನೆ. ಅನೇಕ ಸಾರಿ ನಾವು ವಾಕ್ಯಕ್ಕೆ ವಿರುದ್ಧವಾದ ಜೀವಿತವನ್ನು ಜೀವಿಸುವಾಗ ಆತನಿಂದ ದಂಡನೆಯನ್ನು ಕೂಡ ನಾವು ಏನ್ ಮಾಡ್ಬೋದು, ಹೊಂದುವರಾಗಿದ್ದೇವೆ. ಎಸ್, ಆತನ ದಂಡಿಸ್ತಾನೆ. ನೋಡಿ, ಯೇಸುಸ್ವಾಮಿ ದೇವಾಲಯದಲ್ಲಿ ಅಂದು ಬಂದಾಗ, ಆ ಒಂದು ಯೆರೂಸಲೇಮಿನ ಪಟ್ಟಣದಲ್ಲಿರುವಂಥ ದೇವಾಲಯಕ್ಕೆ ಯೇಸುಸ್ವಾಮಿ ಕತ್ತೆಯ ಮರಿ ಮೇಲೆ ಹತ್ತಿಕೊಂಡು ಬಂದಾಗ ಅಲ್ಲಿ ಅನೇಕರನ್ನು ಶಿಕ್ಷಿಸ್ತಾನೆ, ದಂಡಿಸ್ತಾನೆ. ಯಾಕೆ ದಂಡಿಸ್ತಾನೆ? ಅಲ್ಲಿ ಮಾಡಬಾರ್ದ ಸಂಗತಿಗಳನ್ನು ಮಾಡುವಾಗ ದೇವರಿಗೆ ಕೋಪ ಬರ್ತದೆ. ಆ ಕೋಪದ ನಿಮಿತ್ತವಾಗಿ ಆತನು ಅವರನ್ನು ದಂಡಿಸ್ತಾನೆ. ಸೊ ಹಾಗಂತೇಳಿ ನಾವು ತಾತ್ಸಾರ ಮಾಡೋಕ್ಕಾಗೋದಿಲ್ಲ. ಆ ದಂಡನೆ ಯಾಕೆ ಬಂತು ಅದನ್ನು ಸ್ವಲ್ಪ ನಾವು ಯೋಚನೆ ಮಾಡಿದರೆ ಅದು ಸರಿ ಹೋಗ್ತದೆ. ಹಲ್ಲೆಲೂಯಾ. ಅವರು ಅಲ್ಲಿ ಆ ಒಂದು ವ್ಯಾಪಾರದ ಸ್ಥಳವನ್ನಾಗಿ ಮಾಡಿಕೊಂಡಿದ್ದರು. ಯಾಕೆ? ಅಲ್ಲಿ ಅದು ತಂದೆಯ ಮನೆಯಾಗಿತ್ತು. ಅವರು ವ್ಯಾಪಾರದ ಸ್ಥಳವನ್ನಾಗಿ ಮಾಡಿಕೊಂಡಿದ್ದರಿಂದ ಕರ್ತನಾದ ದೇವರಿಗೆ, ಅಂದರೆ ಯೇಸು ಸ್ವಾಮಿಗೆ ಅಲ್ಲಿ ಕೋಪ ಬಂದಿದ್ದರಿಂದ ಅವರು ಅವರನ್ನು ದಂಡಿಸಿದರು. ಎಸ್ ಪ್ರಿಯ ದೇವರ ಮಕ್ಕಳೇ, ಹಾಗೆ ನಮ್ಮ ಜೀವಿತದಲ್ಲೂ ಕೂಡ, ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ನಿನ್ನ ಜೀವಿತದಲ್ಲೂ ಕೂಡ ಒಂದು ವೇಳೆ ದಂಡನೆ ಬಂದಿದೇನಾ, ನೀನು ಧನ್ಯನಾಗ್ತಾ ಇದ್ದೀಯ. ಯಾಕಂದ್ರೆ ಆ ದಂಡನೆಯ ನಿಮಿತ್ತವಾಗಿ ನೀನು ಏನು ಮಾಡ್ತಾ ಇದ್ದೀಯಾ? ದೇವರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇದೀಯಾ, ದೇವರ ಪ್ರೀತಿಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇದೀಯಾ, ದೇವರ ವಾಕ್ಯವನ್ನು ಸರಿಯಾಗಿ ನೀನು ಅರ್ಥ ಮಾಡ್ಕೊಳ್ತಾ ಇದೀಯ. ಅದಕ್ಕಾಗಿ ಆತನ ದಂಡನೆಯನ್ನ ನೀನು ತಾತ್ಸಾರ ಮಾಡಬೇಡ. ಹಲ್ಲೆಲೂಯ. ಆತನ ದಂಡನೆಯನ್ನ ಪ್ರೀತಿಯಿಂದ ಸ್ವೀಕರಿಸ್ಕೊಳ್ಳೋಣ. ನಾವು ಪ್ರೀತಿಯಿಂದ ಸ್ವೀಕರಿಸಿಕೊಂಡಾಗ ಆ ದಂಡನೆಯ ನಿಮಿತ್ತವಾಗಿ ನಮಗೆ ಆಶೀರ್ವಾದಗಳನ್ನು ದೇವರು ಅನುಗ್ರಹಿಸುವನಾಗಿದ್ದಾನೆ. ಆ ದಂಡನೆಯ ನಿಮಿತ್ತವಾಗಿ ದೇವರು ನಮ್ಮನ್ನು ಉನ್ನತಿಗೆ ನಡೆಸುವನಾಗಿದ್ದಾನೆ. ನಾವು ಧನ್ಯರಾಗ್ಲಿಕ್ಕಿದ್ದೇವೆ. ಹಲ್ಲೆಲೂಯ. ಹಾಗಾದರೆ ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವ ಜನವೇ, ಎಲ್ಲರಿಗೂ ವಾಕ್ಯವನ್ನು ಕೇಳಿಸ್ಕೊಂಡಿದ್ದೀರಿ. ಈ ವಾಕ್ಯದ ಅಡಿಯಲ್ಲಿ ನಿಮ್ಮನ್ನೇ ಒಪ್ಪಿಸಿಕೊಡ್ರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಆತನ ದಂಡನೆ ನಿಮ್ಮ ಮೇಲೆ ಬರ್ತಾ ಇದೆ ಅಂದರೆ ನೀವು ಆಶೀರ್ವಾದನ ಹೊಂದೋರಾಗಿದ್ದೀರಿ. ಆತನ ಶಿಕ್ಷೆಯನ್ನು ನೀವು ಹೊಂದ್ತಾ ಇದ್ದೀರಿ ಅಂದರೆ ನೀವು ಧನ್ಯರಾಗ್ತಾ ಇದ್ದೀರಿ. Hallelujah. Thank you Lord. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವರೇ, ನಿನ್ನ ಶಿಕ್ಷೆಯನ್ನು ದೇವರೇ ನಾವು ಹೊಂದಿಕೊಂಡು ಧನ್ಯರಾಗಲಿಕ್ಕಿದ್ದೇವೆ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ನಿನ್ನ ದಂಡನೆಯನ್ನು ತಾತ್ಸಾರ ಮಾಡದೆ ದೇವರೇ ಅದರನ್ನು ಕರ್ತನೆ ಅದರಂತೆ ನಡೆದು ನಿನ್ನಲ್ಲಿ ಕರ್ತನೆ ನಾವು ಧನ್ಯರಾಗಲಿಕ್ಕಿದ್ದೇವಪ್ಪ, ಅದಕ್ಕಾಗಿ ಸ್ತೋತ್ರ. ಪ್ರಿಯರೆಲ್ಲರನ್ನೂ ಕೂಡ ಆಶೀರ್ವಾದ ಮಾಡು ಕರ್ತನೆ. ನಿನ್ನ ಒಂದು ಕರ್ತನೆ ವಿಶೇಷವಾದ ಅಂತ ಕರ್ತನೆ ಕರಗಳನ್ನು ನಿನ್ನ ಮಕ್ಕಳ ಮೇಲೆ ಚಾಚು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ. ದೇವರೇ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರ ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you. Praise Lord.